ಬೆಂಗಳೂರು ರಾಯಸ್ವಾಮಿ ದೇವಾಲಯ ಈ ರಾಜ್ಯದಲ್ಲೇ ದೊಡ್ಡ ಒಂದು ಸಮೂಹವನ್ನು ಹೊಂದಿರತಕ್ಕಂಥ ದೇವಾಲಯ ಇಲ್ಲಿ ಸಾವಿರದ ಐನೂರು ಟೆಂಟ್ಗಳನ್ನು ಹಾಕ್ಕೊಂಡು ನಾಳೆ ಆ ಏಳು ಆರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ ಈ ಒಂದು ದೇವಾಲಯಕ್ಕೆ ನಮಗೆ ಶಾಸಕರ ಅನುದಾನದಲ್ಲಿ ಒಂದು ಐದು ಲಕ್ಷ ರೂಪಾಯಿ ಐಮಾಸ ಲೈಟನ್ನು ಇವತ್ತು ಏನು ಉದ್ಘಾಟನೆ ಮಾಡಿದ್ದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸುಧಾರಣಿ ಮೇಡಮ್ ಅವರು ಅವರ ಪತಿಗಳಂತ ರಮೇಶ್ ಅಣ್ಣವರು ಇವತ್ತು ಈ ಅಂಗಳ ಮತ್ತು ಈ ಮಾರಸಂದ್ರ ಗ್ರಾಮಸ್ಥರಿಗೆ ಒಂದು ಇದು ಸಲ್ಲಬೇಕು ಅವರಿಗೆ ನಮ್ಮ ದೇವಾಲಯದ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದೀವಿ ಶಾಸಕರಿಗೆ ನಮಗೆ ಇನ್ನೂ ಮುಂದಿನ ದಿನಗಳಲ್ಲಿ ಇದು ಯಾವ ಮುಗಿದಾದ ಮೇಲೆ ದೊಡ್ಡ ಅವರು ಮುಗಿದಾದ ಮೇಲೆ ನಿಮಗೆ ರಸ್ತೆಯನ್ನು ಅಂತ ಕೂಡ ಶಾಸಕರು ನಮಗೆ ಒಂದು ಇದನ್ನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ನಾಳೆ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಎಲ್ಲನೂ ಇಲ್ಲಿ ನಮಗೆ ಏಳನೇ ತಾರೀಕು ವೇದಿಕೆ ಪ್ರೋಗ್ರಾಮಕ್ಕೆ ಬರುವಂಥ ಸೂಚನೆಗಳಿದೆ ಎಲ್ಲ ಬರ್ತಾರೆ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೈದು ಲಕ್ಷ ಜನ ಈ ಹದಿನೈದು ಇಪ್ಪತ್ತು ಲಕ್ಷ ಜನ ಸಂದರ್ಶನ ಮಾಡ್ತಕ್ಕಂಥ ದೇವರ ಒಂದು ಪಾ ಕೃಪೆಗೆ ಪಾತ್ರರಾಗ್ತಕ್ಕಂಥವರು ಇದ್ದಾರೆ ಹಾಗಾಗಿ ನಮ್ಮ ಏನು ಬೈಸರು ಉಸ್ತುವಾರಿ ಇದ್ದಾರೋ ಅವರು ನಮ್ಮದೇ ಸಮುದಾಯದವರು ಸಚಿವರು ಹೀಗೆ ಎಲ್ಲ ಏನು ವಿದ್ಯುತ್ ಇರ್ಬೋದು ನೀರಿರ್ಬೋದು ಪೊಲೀಸ್ ಬಂದೋಬಸ್ತ್ ಇರಬೇಕು ಇದಕ್ಕೆ ಕಟ್ಟುನಿಟ್ಟಾಗಿ ಆದೇಶ ಕಳಿಸಿದ್ದಾರೆ ತಾವೆಲ್ಲ ಅಲ್ಲಿದ್ದು ಬಂದೋಬಸ್ತು ನೀರು ಮತ್ತು ಏನು ಗ್ರಾಮ ಪಂಚಾಯತ್ ನೀರಿನ ವ್ಯವಸ್ಥೆ ಎಲ್ಲರೂ ಮಾಡಿಕೊಡ್ಬೇಕು ಅನ್ನೋ ಮಾತನ್ನು ಅವರು ಅವತ್ತು ನಾವು ಭೇಟಿಯಾದಾಗ ನಾನು ನಮ್ಮ ರಾಮಚಂದ್ರನವರು ಎಲ್ಲ ಇನ್ನೂ ಮಿತ್ರರೆಲ್ಲ ಹೋಗಿದ್ವಿ ಹಾಗಾಗಿ ನಮಗೆ ಒಳ್ಳೆಯ ಒಂದು ಸಹಕಾರ ಸಿಗ್ತಾ ಇದೆ ಇದೇ ರೀತಿ ತಾವೇನು ನಮ್ಮ ಕುಟುಂಬಗಳು ಏನಿದ್ದೀರಿ ನೀವು ಪೊಲೀಸವರಿರ್ಬೋದು ಇನ್ನೊಬ್ಬರಿರ್ಬೋದು ಅವರು ಸಹಕಾರ ತಗೊಂಡು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸ್ಕೊಳ್ಬೇಕು ಯಾವುದಾದ್ರೂ ಘಟನೆಗಳು ಘಟನೆಗಳಿದ್ದಲ್ಲಿ ನಮ್ಮ ಕಮಿಟಿ ಇದೆ ಅಧ್ಯಕ್ಷರಿದ್ದರೆ ಕಾರ್ಯದರ್ಶಿ ಹೆಚ್ಚಿನ ಪದಾಧಿಕಾರಿಗಳಿರ್ತೀವಿ ನಾವು ಉಸ್ತುವಾರಿ ಕಂಪನಿಗಳನ್ನ ಕೂಡ ನೇಮಕ ಮಾಡಿದ್ದೀವಿ ಇಪ್ಪತ್ತೈದು ಜನ ನೀರಿರ್ಬೋದು ವಿದ್ಯುತ್ ಇರ್ಬೋದು ಬಂದೋಬಸ್ತ್ ಇರ್ಬೋದು ಅದಕ್ಕೆಲ್ಲ ನಾವು ಭಾಳ ಕಟ್ಟನಿಟ್ಟಾಗಿ ಅನುಕೂಲಗಳನ್ನು ಮಾಡಿಕೊಡ್ತೀವಿ ನಾವು ಏನಾದರೂ ನಿಮ್ಮಲ್ಲಿ ಏನಾದರೂ ಹುಡುಕುಗಳಿದ್ರೆ ನಮ್ಮ ಹತ್ರ ಬಂದು ಹೇಳಬೇಕು ವಿನಃ ಅಲ್ಲಿ ಹತ್ರ ಜಗಳ ಮಾಡ್ಕೊಳ್ಳೋದಾಗಲಿ ಟೆಂಟ್ಗಳ ಹತ್ರ ಇದು ಮಾಡ್ಕೊಳ್ಳೋದಾಗಿ ಮಾಡಬಾರ್ದು ಆ ಫೈರ್ ಇಂಜನ್ ಕೂಡ ಇಲ್ಲೇ ಇರೋ ಮಾಡಿದ್ದೀವಿ ಎಲ್ಲ ವ್ಯವಸ್ಥೆ ಕರೆಕ್ಟಾಗಿದೆ ನಮಗೆ ಇವತ್ತು ಇವ ಗ್ರಾಮಗಳಿಂದ ಹೆಚ್ಚಿನ ಒಂದು ಸಹಕಾರ ಸಿಗ್ತಾ ಇದೆ ಅವರೆಲ್ಲರಿಗೂ ನಾವು ಚಿರುವರ್ತೀವಿ ಅಂತ ಹೇಳ್ತಾ ಏನು ಇವತ್ತು ರೈತರು ನಮಗೆ ದಾರಿ ಕೂಡ ಎರಡು ಅಡಿ ಬಿಟ್ಕೊಟ್ಟಿದ್ದಾರೆ ಇಲ್ಲಿ ಹಿಂದೆ ದೇವಸ್ಥಾನಕ್ಕೆ ಎಂಟು ಅಡಿ ನಮ್ಮ ನಕಾಸಿತ್ತು ಈಗ ಎರಡು ಅಡಿ ಎಕ್ಸ್ಟ್ರಾ ಬಿಟ್ಕೊಟ್ಟಿದ್ದಾರೆ ಅದನ್ನು ನಾಳೆಯಿಂದ ಗ್ರಾವೆಲ್ ಹೊಡೆಯೋದು ಇವತ್ತೇ ಸ್ಟಾರ್ಟ್ ಮಾಡಿದ್ದಾರೆ ನಾಳೆ ಕೂಡ ಗ್ರಾವೆಲ್ ಹೊಡ್ಕೊಂಡು ಏನು ನಮ್ಮದು ಇದೆಯೋ ಅದ್ಬಸ್ತು ಅದಕ್ಕೆ ಕೂಸ್ ಫಿಕ್ಸ್ ಮಾಡೋಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇವತ್ತು ತಾವೆಲ್ಲ ಏನು ಬಂದಿದ್ದೀರಿ ನಿಮಗೆಲ್ಲಾನು ದೇವರು ಆ ದೇವರು ಬೆಂಗಳೂರು ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆಯಾರು ಬಾಯಿ ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ನಾನು ನಮ್ಮ ಸಮಿತಿ ವತಿಯಿಂದ ಮಾತಾಡಲು ಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳು ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಬೆಂಕಿ ಬೇಕಪ್ಪ மகருதிரா வீர அங்காயிரே சித்தாரு சித்திர மகரு அங்க எல்லா மாரம் தாயி சிங்கம் தாயி சௌடேஸ்வரி மகருதிர வீரபிரா அங்கோர் ராய மகரு சாமுண்டி

ఈ కమిటీ అయిన తర్వాత ఈ దేవస్థానం డెవలప్మెంట్ కానీ ఇక్కడ చుట్టుపక్కల ప్రజలు కానీ మన పంచాయతీ అధ్యక్షులు కానీ వీళ్ళందరూ అన్నిటికీ సహకరించి ఈ దేవస్థానం అభివృద్ధికి వాళ్ళు కొనియాడుతూ ఉన్నారు కాబట్టి వాళ్ళకి నా యొక్క మా యొక్క కురూపల దీని నుంచి అందరినీ ఆశీర్వదించి వాళ్ళకి మంచి చేయాలని కోరుకుంటూ ఉన్నాను ఈ జాతరలో ఎక్కడ ఏ చిన్న విషయం లేకుండా అన్ని ప్రాబ్లమ్స్ మా ప్రధాన కార్యదర్శి ముందుండి నా కాలు కొంచెం ప్రాబ్లమో అయినాను వీళ్ళు ముందుండి అన్ని గెలిపిస్తూ ఉన్నారు వాళ్ళకి నా కృతజ్ఞతలు ముఖ్యంగా వాళ్ళు డ్యూటీ ఇట్స్ కూడా వచ్చి వీళ్ళందరికీ సహకరించి అందరినీ ఇచ్చేస్తా ఉంది ఇక్కడ మన మాతృ మరణలో వీళ్ళందరూ సహకరించి ఈ ఆలయ అభివృద్ధికి ఈ జాతరకి వాళ్ళ సహకారం అంతా ఇచ్చి మంచి సలహా ఇస్తూ ఉన్నారు మంచి సలహాలు ఇచ్చి ఇక్కడ అన్ని అభివృద్ధికి ఇచ్చేస్తున్నారు ముఖ్యంగా వెనకాల రోడ్ ఇచ్చినేవాళ్ళు రెండు అడీలు ఇచ్చిన వాళ్ళు రైతులందరికీ నా బంధనం వాళ్ళకి పాదా బంధనం చేస్తూ విరమించుకుంటారు అందులో ఈ పంచాయతీ అధ్యక్షులు వాళ్ళు ఇంకా వాళ్ళ తరఫున రూపా మేడం వాళ్ళు ఎమ్మెల్యే గారు ఐమాక్స్ లైటు మంజూరు చేసి గా మాకు ఫిట్ చేసి ఈ పద్దె దాన్ని లైట్ ఆన్ చేసి ఇచ్చి ಪಂಚಾಯತಿ ಇದರಲ್ಲಿ ಬೇರೆ ಬೆಂಗಳೂರು ಅಂಗಳ ಬೆಂಗಳೂರು ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗಿರ್ತದೆ ಆದರೂ ಕಾಲ ವರ್ಷಗಳಿಂದನೂ ನಡೀತಾ ಇತ್ತು ಜಾತ್ರೆಗಳು ಆದ್ರೆ ಈ ಸಲ ಕೆಲವು ಕೆಲವೆಲ್ಲನೂ ಚೇಂಜ್ ಆಗಿದೆ ಎಲ್ಲ ರಸ್ತೆಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದು ರಸ್ತೆ ಅದರಲ್ಲಿ ಬಂದು ಒಂದು ಸಮಸ್ಯೆ ಇತ್ತು ನಮಗೊಂದು ಐಮಾಸ್ ಲೈಟ್ ಬೇಕು ಒಂದು ದೇವಸ್ಥಾನ ಹತ್ರ ಅಂತ ಕೇಳಿದ್ರಿ ಕೇಳಿದ ತಕ್ಷಣ ಮೇಡಮ್ನವ್ರ ಅನುದಾನದಲ್ಲಿ ಒಂದು ಐಮಾಸ್ ಲೈಟನ್ನು ನಮಗೆ ಆಗಿ ಕಳಿಸಿ ಇವತ್ತು ಲೈಟು ಇದು ಆನ್ ಮಾಡಿದ್ದಾರೆ ನಮ್ಮ ಮೇಡಮ್ನವ್ರಿಗೆ ನಾವು ಬೇಕಾದಷ್ಟು ಚಿರುರುಣಿ ಆಗಿರ್ತೀವಿ ಆಗಿರ್ತೀರಿ ಎಷ್ಟು ಕಾಲ ಅಂತ ಶಿರಿಣಿನೇ ನಾವು ಆಯಮಿಗೆ ನಾವು ಯಾವತ್ತೂ ಧನ್ಯವಾದಗಳು ಕೆ ತಾಲೂಕು ಬೇತಮಂಗ್ಳ ಹೋಬಳಿ ಬೆಂಗಳೂರು ಅಂಗ್ಲಾ ಬೆಂಗಳೂರು ರಾಯಸ್ವಾಮಿ ದೇವಸ್ಥಾನದ ನಮ್ಮ ಕೆ ಜಪ್ ಶಾಸಕರಾದ ಜನಪ್ರಿಯ ಶಾಸಕರಾದಂಥ ರೂಪಾ ಮೇಡಮ್ನವರು ನಮ್ಗೆ ಐಮಾಸ್ ಲೈಟನ್ನು ಸುತ್ತಾಗಿ ನಮಗೆ ಹೋಗಿ ಕೇಳಿದ್ದಕ್ಕೋಸ್ಕರ ಒಂದು ಹದಿನೈದು ದಿವಸದಲ್ಲಿ ನಮಗೆ ಕೆ ಎಲ್ ಆರ್ ಡಿ ಅನುದಾನದಲ್ಲಿ ಐದು ಲಕ್ಷ ಅನುದಾನವನ್ನು ಕೊಟ್ಟು ಸುತ್ತಾಗಿ ಐಮಾಸ್ ಲೈಟನ್ನು ನಮಗೆ ವಿದ್ಯುತ್ತು ಈ ಜಾತ್ರೆಗೆ ವಿಶೇಷವಾಗಿ ಪ್ರಯುಕ್ತ ಮಾಡಿ ಇವತ್ತು ಪೂಜೆಯನ್ನು ಏರ್ಪಾಡು ಮಾಡಿದ್ದೀವಿ ಆದರೆ ನಮ್ಮ ಉರ್ಕೂರು ಗ್ರಾಮ ಪಂಚಾಯತ್ ವತಿಯಿಂದ ಉಚಿತ ನೀರು ಸರಬರಾಜು ಮತ್ತು ಈ ವಿದ್ಯುತ್ ಸರಬರಾಜು ಮತ್ತು ರೆವಿನ್ಯೂ ಇಲಾಖೆಯಿಂದ ರಸ್ತೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ದಿರತಕ್ಕ ರಸ್ತೆಯನ್ನು ನಮ್ಮ ಮೇಡಮ್ನವರು ಇದನ್ನು ತಿರುವುಗೊಳಿಸಿ ನಮಗೆ ಬೇಕಾದಷ್ಟು ಅನುಕೂಲಗಳನ್ನು ಮಾಡಿ ನಮ್ಮ ಜಾತ್ರೆಗೆ ಆದಷ್ಟು ನಮಗೆ ರೂಪಾ ಮೇಡಮ್ನವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅವರಿಗೆ ಧನ್ಯವಾದಗಳು